ಧೈರ್ಯವಂತ ಚಿಕು ಮತ್ತು ಕದಿಯಲ್ಪಟ್ಟ ಬಾಳೆಹಣ್ಣುಗಳು. ಕತೆ ಕೇಳೋಕೆ ರೆಡಿನಾ? ಹಸಿರು ಕಾಡಿನ ಮಧ್ಯೆ ಹಕ್ಕಿಗಳ ಕೂಗಿನ ನಡುವಲ್ಲೇ ಖುಷಿಯ ಚಿಕ್ಕ ಕಪಿರಾಜನೊಬ್ಬನು ವಾಸಿಸುತ್ತಿದ್ದ. ಅವನು ಚಿಕು. ಚಿಕುಗೆ ಸಿಹಿಯಾದ ಬಾಳೆಹಣ್ಣುಗಳನ್ನು ಬೆಳೆಯಲು ತುಂಬಾ ಇಷ್ಟ. ಅವನ ಕೊಠಡಿಯ ಹತ್ತಿರ ಒಂದು ಬಾಳೆ ತೋಟವಿತ್ತು. ಒಂದು ಬೆಳಗ್ಗೆ ಎದ್ದು ನೋಡಿದ ಚಿಕು ಬೆಚ್ಚಿಬಿದ್ದು ಬಿಟ್ಟ. ಅಯ್ಯೋ, ನನ್ನ ಎಲ್ಲಾ ಬಾಳೆಹಣ್ಣುಗಳು ಕದಿಯಲ್ಪಟ್ಟಿವೆ. ಅನುಮಾನದಿಂದ ಚಿಕು ತನ್ನ ಸ್ನೇಹಿತರಾದ ತಾರಾ, ಜಾಣ ಆನೆ, ಮೊಮೊ, ವೇಗದ ಮೋಲ ಮತ್ತು ಶುಭಾಶಯದ ಪಾಪ ಜುಜು, ಗಿಳಿ ಇವರನ್ನು ಸಹಾಯಕ್ಕಾಗಿ ಕರೆದುಕೊಂಡು ಬಂದ. ನಾವು ಈ ಸಮಸ್ಯೆಯನ್ನು ಪರಿಹರಿಸಬೇಕು ಎಂದಳು ತಾರಾ. ಅವರು ಕಾಡು ಗೂಢಚಾರ ತಂಡ ಎಂಬ ಹೆಸರಿನಲ್ಲಿ ತನಿಖೆ ಆರಂಭಿಸಿದರು. ಬಾಳೆಹಣ್ಣಿನ ತೊಳೆಗಳು, ಚಿಕ್ಕಮಕ್ಕಳ ಪಾದಚಿಹ್ನೆಗಳು ಮತ್ತು ಹಳೆಯ ಮರಗಳ ಮಧ್ಯೆ ಹೊಗೆಗುಡ್ಡಿ ಮಾರ್ಗ ಇವನ್ನೆಲ್ಲ ಅವರು ಗಮನಿಸಿದರು. ನದಿಯನ್ನು ದಾಟಿ ನಿದ್ರೆ ಮಾಡುತ್ತಿರುವ ಮೊಸಳೆಯರ ಬದಿಯಿಂದ ಹೋಗಿ ಕೊನೆಗೆ ಅವರು ಕಂಡರು, ಕೆಲವು ಚಿಕ್ಕ ಕಪಿಗಳು ಬಾಳೆಹಣ್ಣುಗಳನ್ನು ತಿಂದು ಕುಳಿತುಕೊಂಡಿದ್ದವು. ಆ ಕಪಿಗಳು ಕಳಪೆ ಅಲ್ಲ, ಅವರು ಕಾಡಿನಲ್ಲಿ ತಾವು ಒಬ್ಬರಾಗಿ ತಪ್ಪಿಸಿಕೊಂಡಿದ್ದ ಚಿಕ್ಕ ಕಪಿಗಳ ಗುಂಪು. ಅವರು ಹಸಿವಿನಿಂದಾಗಿ ಬಾಳೆಹಣ್ಣುಗಳನ್ನು ತೆಗೆದುಕೊಂಡಿದ್ದರು. ಚಿಕು ನಗುತ್ತಾ ಹೇಳಿದ, ನೀವು ಕೇಳಿದರೆ ನಾನು ಖುಷಿಯಿಂದ ಹಂಚಿಕೊಳ್ಳುತ್ತಿದ್ದೆ. ಬನ್ನಿ, ನಾನು ನಿಮಗೆ ಸಹಾಯ ಮಾಡ್ತೀನಿ. ತಾರಾ, ಮೊಮೊ ಮತ್ತು ಜುಜು ಸಹ ಚಿಕ್ಕ ಕಪಿಗಳಿಗೆ ಸಹಾಯ ಮಾಡಿ ಅವರ ಮನೆಯವರೆಗೆ ಕರೆದೊಯ್ಯುತ್ತಾರೆ. ಬಳಿಕ ಚಿಕು ತನ್ನ ತೋಟದಲ್ಲಿ ಬಾಳೆಹಣ್ಣು ಹಂಚಿಕೆ ದಿನ ಎಂಬ ಆಚರಣೆಯನ್ನು ಪ್ರಾರಂಭಿಸುತ್ತಾನೆ. ಅಂದು ಎಲ್ಲಾ ಕಾಡು ಮೃಗಗಳು ಒಟ್ಟಾಗಿ ಬಂದು ಹಣ್ಣುಗಳನ್ನು ಹಂಚಿಕೊಂಡು ಹಾಡು ಹಾಡುತ್ತಾ, ನಗುಬಡಿಸುತ್ತಾ ಸಂತೋಷದಿಂದ ದಿನವನ್ನಾಳುತ್ತಾರೆ. ಪಾಠ: ಹಂಚಿಕೊಳ್ಳುವುದು ಎಂದರೆ ಸುಖವನ್ನು ಹೆಚ್ಚಿಸುವುದು. ಈ ಕತೆ ನಿಮಗೆ ಇಷ್ಟ ಆಯ್ತಾ? ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಧನ್ಯವಾದಗಳು.